ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ ರೀ. Welcome back to my channel. ಎಲ್ಲರೂ ಹೆಂಗಿದ್ರಿಪ್ಪ? ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಆರಾಮದೀವಿ. ಬರ್ರಿ, ಇವತ್ತಿನ ವಿಡಿಯೋನ ಈಗ ರಾತ್ರಿ ಶುರು ಮಾಡೀನಿ. ಸೊ ವಿಡಿಯೋದೊಳಗೆ ಒಂದಷ್ಟು ಮಾತನ್ನು ಹೇಳೋದೈತಿ, ಒಂದಷ್ಟು ವಿಷಯಗಳನ್ನ ಶೇರ್ ಮಾಡ್ಕೊಳೋದೈತಿ. ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡ್ರಿ, ಸಪೋರ್ಟ್ ಮಾಡ್ರಿ. ಹಬ್ಬ ಹರಿ ಅಂತ ಬಂದಾತಪ್ಪ ಅಂತಂದ್ರೆ ಒಂದೊಂದು ಕಡೆ ಒಂದೊಂದು ಥರ ಪದ್ಧತಿ ಆಚರಣೆ ಮಾಡ್ತಾರೆ. ವಿಡಿಯೋ ನೋಡ್ರಿ ನೀವು. ನಮ್ಮ ಮಲ್ಲು ನೋಡ್ರಿ, ನಮ್ಮ ಇದನ್ನ ಮಲ್ಲು ಶುಭಮ್ ಅವರ ಮನಿದೊಳಗೆ ಘಟ ಸ್ಥಾಪನೆ ಮಾಡಿದ್ದಾರೆ ನೋಡ್ರಿ. ಹಂಗೆ ಅವರು ಕೂಡ ದೀಪ ಹಾಕಿದ್ದಾರೆ ರೀ ಫ್ರೆಂಡ್ಸ. ನಮ್ಮ ಕಡೆಗೆ ಈ ಥರ ಮಾಡ್ತಾರೆ ನೋಡ್ರಿ, ನೋಡ್ತಿರ್ಬೋದು ನೀವು. ಘಟಸ್ಥಾಪನ ಅಂತಂದ್ರೆ ನಮ್ಮ ಕಡೆ ಕಾರುಣಿ ಟೈಮ್ದೊಳಗೆ ನಾವು ಶಶಿ ಹಾಕ್ತೀವಿ ರೀ ಫ್ರೆಂಡ್ಸ. ಬಟ್ ಇಲ್ಲಿನೂ ಅದೇ ಟೈಪನ್ನೇ ಮಾಡ್ತಾರೆ. ಬಟ್ ನೇಮ ನಿತ್ಯ ಮಡಿ ಮೈಲ್ಗೆನ ಭಾಳ ಪಾಲಿಸ್ಬೇಕಾಗ್ತದೆ ರೀ. ಸೊ ಈ ಥರ ಎಲ್ಲ ಮ್ಯಾಗ ಒಂದು ಎಲ್ಲ ಥರದ ಎಲೆ, ಹಣ್ಣಿನ ಫಲ ದಿನಸಿನ ತಪ್ಲನೆಲ್ಲ ಕಟ್ಟಿರ್ತಾರೆ ರೀ. ಒಂದೊಂದು ಕಡೆ ಒಂದೊಂದು ಥರದ ಪದ್ಧತಿ ಇರ್ತೈತೆ ನೋಡಿರಿ ಫ್ರೆಂಡ್ಸ. ನಂದು ಕೂಡ ರಾಯರ್ದು ಪೂಜೆ ಏನೈತೆ ನೋಡಿರಿ, ನನ್ನ ಸಂಕಲ್ಪನೂ ಕೂಡ ನಾನು ಪರಿಪೂರ್ಣ ಮಾಡಿದ್ನಂತ ಹೇಳ್ಬೋದು. ನಾನೇನು ರಾಯರ ಹತ್ರ ಒಂದು ಹರಕೆಯನ್ನು ಇಟ್ಟಿದ್ದೆ, ಅದು ರಾಯರು ನನಗೆ ನೆರವೇರಿಸಿ ಕೊಟ್ಟಿದ್ದರು. ಬಟ್ ನಾನು ಕೂಡ ಒಂದು ವರ್ಷದ 2 ವರ್ಷದೊಳಗೆ ರಾಯರ ಒಂದು ಚರಿತ್ರೆನ ಓದಿ ಮುಗಿಸ್ಬೇಕು. ಮತ್ತು ರಾಯರದ ಒಂದು ನಾನು ಮಂತ್ರವನ್ನು ಒಂದು ಬುಕ್ಕೆಲ್ಲ ತುಂಬಿ ಬರಿಬೇಕು, ಮುಗಿಸ್ಬೇಕಂತ ನನ್ನ ಸಂಕಲ್ಪ ಇತ್ತು. ರಾಯರು ನಾನು ಆ ಬುಕ್ಕವನ್ನು ಬರೆದು ಕಂಪ್ಲೀಟ್ ಮಾಡೋದ್ರ ಒಳಗೆ ಮತ್ತು ಆ ಚರಿತ್ರೆಯನ್ನು ಓದಿ ಕಂಪ್ಲೀಟ್ ಮಾಡೋದ್ರ ಒಳಗೇ ನನ್ನ ಒಂದು ಸಂಕಲ್ಪವನ್ನು ಅವರು, ನನ್ನ ಒಂದು ಬೇಡಿಕೆನ ಅವರು ಈಡೇರಿಸಿದ್ರು ಫ್ರೆಂಡ್ಸ. ರಾಯರನ್ನು ನಂಬಿದ್ರೆ ಯಾವತ್ತೂ ಕೂಡ ನಾವೇನು ನಂಬಿಕೊಂಡು ಒಂದು ಆತ್ಮವಿಶ್ವಾಸದಿಂದ ರಾಯರು ಇದ್ದಾರೆ, ರಾಯರು ನೀವು ಇದ್ದೀರಿ ಅಂತೇಳಿ ನಾವು ಮನಸ್ಸಲ್ಲಿ ಅಂದ್ಕೊಂಡು ಏನೊಂದು ನಾವು ಮನಸ್ಸಲ್ಲೇ ಒಂದು ಹರಕೆಯನ್ನು ಕಟ್ಕೊತೀವಿ, ಅದು ಸತ್ಯ ಆಗ್ತದೆ ರೀ. ಭಾಳ ಜನ ಅವ್ರ ಅನುಭವದ ಮಾತುಗಳನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಇದು ಗುರುವಾರದ ಪೂಜೆ ನೋಡಿರಿ ಫ್ರೆಂಡ್ಸ. ಮತ್ತು ನಂದು ಇವತ್ತು ಚರಿತ್ರೆ ಅದೆಲ್ಲ ಓದಿ ಎಲ್ಲ ಅಧ್ಯಾಯ ಓದೋದು ಮುಗೀತ್ರಿ. ಮತ್ತು ಪುಸ್ತಕನೂ ಕೂಡ ಬರೆದು ಮುಗಿಸಿದ್ವಿ, ಎರಡೂ ಒಂದೇ ದಿನ ಆಯಿತು. ಸೊ ಇವಾಗ ನೋಡಿರಿ, ರಾಯರು ಎಷ್ಟೊಂದು ಮುಗುಳ್ನಗೆಯಿಂದ ಕುಂತಿದ್ದಾರೆ ಅಂತೇಳಿ. ಆ ರಾಯರಿಗೂ ಕೂಡ ತುಪ್ಪ ದೀಪ ಹಚ್ಚಿದ್ನೆ. ಗುರುವಾರ ಇತ್ತು ನೋಡ್ರಿ, ಇವತ್ತು ಕಂಪ್ಲೀಟ್ ಆಯಿತು. ನಮ್ಮ ಹೊಸ ಮನೆಯೊಳಗನೆ ರಾಯರು ತಮ್ಮ ಸಂಕಲ್ಪವನ್ನು ಪರಿಪೂರ್ಣ ಮಾಡ್ಕೋಬೇಕಂತ ಅವ್ರ ಮನಸ್ಸಿನಲ್ಲಿ ಇತ್ತೇನೋ, ಹಾಗಾಗಿ ಹೊಸ ಮನೆಯೊಳಗನೆ ಅವ್ರು ಒಂದು ಪೂಜೆ ಒಂದು ಸಂಕಲ್ಪ ಪರಿಪೂರ್ಣಗೊಳಿಸಿದೆ ನೋಡ್ರಿ. ನಾನು ದೀಪಕ್ಕೆ ಹಾಕಿ ನೋಡ್ರಿ ಫ್ರೆಂಡ್ಸ. ಆ ಕಡೆ ರಾಯರಿಗೆ ದೀಪ ಹಚ್ಚಿನ ತುಪ್ಪ ದೀಪ, ಈ ಕಡೆಗೆ ಮಹಾನವಮಿ ದೀಪನೂ ಕೂಡ ಹಾಕಿ ನೋಡ್ರಿ.
ಅಡ್ಗಿನ ಮಧ್ಯಾಹ್ನದಾಗ ನೋಡ್ರಿ, ಏನಂದ್ರೆ ಸಬ್ಬಸ್ಗಿ ಪಲ್ಯ ಮಾಡೀನಿ ರೀ, ಓಪನ್ ಮಾಡಕ್ಕೆ ಬರೋವಲ್ತದ. ಹಂಗೆ ಬ್ಯಾಳೆ ಇದ್ರ ಸಾರು ರೀ, ಶೇಂಗಾ ಸಾರು ಮತ್ತು ಒಂಚೂರು ಅನ್ನ ಉಳ್ಕೊಂಡೈತ್ರಿ ಫ್ರೆಂಡ್ಸ. ಆಗಲೇ ಚಹಾ ಮಾಡ್ಕೊಂಡಿವಿ, ಇನ್ನೊಂದಿಷ್ಟು ಹಾಲು ಉಳ್ದಾವ, ಒಂದು 4 ಚಪಾತಿ ಅದಾವೆ ನೋಡ್ರಿ ಮಧ್ಯಾಹ್ನ. ಇಷ್ಟೊತ್ತನ ಕೂತು ಒಂದು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡೋದಿತ್ತು ರೀ. ಎಡಿಟಿಂಗ್ ಮಾಡಿ ಸೇವ್ ಕೊಟ್ಟೆ. ಸೇವ್ ಕೊಟ್ಟು ಮತ್ತು ಆ ಗ್ಯಾಪ್ನಾಗ ಏನು ಮಾಡಬೇಕು ಅಂತೇಳಿ ಕೇಸಿ ಮಕ್ಕಳಿಗೆ ಹೋಮ್ವರ್ಕ್ ಹಾಕೊಟ್ಟೀನಿ ರೀ, ವಾಟ್ಸಪ್ದಾಗ ಕಳಿಸಿದ್ರು. ಅದ್ರ ಪ್ರಕಾರ ಅವರಿಗೆ ಅಭ್ಯಾಸ ಮಾಡಕ್ಕೆ ಹಚ್ಚಿ ನಾನು ಹಂಗೆ ಬೆಳ್ಳುಳ್ಳಿ ಸುಲ್ದೆ ನೋಡ್ರಿ. ಒಂದು ಟೈಮಿಗೆ 2-3 ಕೆಲಸ ಆಗ್ಬಿಡ್ತಾವೆ ನೋಡ್ರಿ. ಎಡಿಟಿಂಗ್ ಆಯಿತು, ಅವ್ರಿಗೆ ಅಭ್ಯಾಸ ಕುಂಡ್ರಿಸಿದೆ, ಜೊತೆಗೆ ಬೆಳ್ಳುಳ್ಳಿ ಸುಲ್ದೆ. ಈ ಮೂರು ಕೆಲಸನ ಅದು. ಈ ಬೆಳ್ಳುಳ್ಳಿ ಸ್ವಲ್ಪ ಜವಾರಿ ಇರ್ತಾವೆ ನೋಡ್ರಿ, ನಂದು ಉಗುರೊಂದು ಇರಂಗಿಲ್ಲ, ಹಂಗಾಗಿ ಒಂಚೂರು ಈಗ ಬ್ಯಾನ್ ಆದಂಗೆ ಆಗ್ಬಿಡ್ತಾವೆ ರೀ ಉಗುರು. ನಾನು ಉರ್ದಂಗೆ ಆತಾವೆ ರೀ ಫ್ರೆಂಡ್ಸ್. ಅದ್ರ ಬೆಳ್ಳುಳ್ಳಿ ಭಾಳ ಹಾಕಿರ್ತಾವೆ ನೋಡ್ರಿ ಜವಾರಿವು. ಫ್ರೆಂಡ್ಸ ನೋಡ್ರಿ, ನಾಳೆಗೆ ನಾಷ್ಟಾಕ ಪಡ್ಡು ಮಾಡಿದ್ರೆ ಆಯ್ತು ಅಂತೇಳಿ ಅಕ್ಕಿ ಉದ್ದಿನ ಬೇಳೆ ನೆನೆ ಇಟ್ಟೀನಿ ರೀ. ಮಸ್ತಾಗೆ ನೆಂದಾವ ಈ ಸದ್ಯಕ್ಕೆ. ಅವ್ನು ನೆನೈತಿ ಪಟ ಪಟ ಅಂತೇಳಿ ಒಂದಿಷ್ಟು ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ. ಅಂದ್ರೆ ಮತ್ತೆ ಬೇರೆ ಏನಾದರೂ ಕೆಲಸ ಮಾಡ್ಕೊಳಕ್ಕಾಗುತ್ತಂತೇಳಿ. ಇಲ್ಲಿಗೆ ತಡ ಆಗ್ಬಿಡ್ತೈತ್ರಿ, ಎಷ್ಟೇ ಲಗುಟ್ ಕೆಲಸ ಮಾಡ್ಬೇಕಂದ್ರೂ ಈಗ ಆ ಕಡೆ ಈ ಕಡೆ ಸ್ವಲ್ಪ ಕೆಲ್ಸಗಳು ಹೆಚ್ಚಿಗಾಗ್ಯಾವ ನೋಡ್ರಿ. ದಿನ ಬಿಡೀ ಏನಾದರೂ ಸ್ವಚ್ಛ ಮಾಡೋದು ಕ್ಲೀನಿಂಗ ಇದ್ದೇ ಇರ್ತೈತಿ. ಹಾಗಾಗಿ ಸ್ವಲ್ಪ ಇರೋದ್ರೊಳಗೆ ಪಟ ಪಟ ಅಂತೇಳಿ ಕೆಲಸ ಮಾಡಿಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಕುಂಡಿರ್ಬೇಕಂತೇಳಿ ಈಗ ಇದನ್ನ ಮಿಕ್ಸಿ ಮಾಡ್ತೀನಿ ರೀ. ನಿಂದಾಯ್ತು ಅಭ್ಯಾಸ? ಈಕಿಂದ ಆಗೈತ್ರಿ ಅಭ್ಯಾಸ. ಇವಾಗ ಕೂತಾನ್ರಿ ಫ್ರೆಂಡ್ಸ.
मायनस प्लस करीत नाही त्यांनी, दोघं काय बी फालतू करत बसलाय बघ.
ಏನು ಮಾಡತ್ತಿ ಪಿಲ್ಲೆ ಈಗ?
हे बघ ते असं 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 असं.
ಅವಂದು ಸಾಲೆಂದ ಆಗೈತ್ರಿ. ಇವು ಎಷ್ಟೋ ನಮ್ಮ ಸಿಸ್ಟರ್ ಅವ್ರು ಕೊಟ್ಟಿದ್ದು ಪುಸ್ತಕಗಳು ತೊಗೊಂಡ್ ಕೊಡ್ತಾನ. ಆ ಅಡುಗೆ ಮನೆಗೆ ಹೋಗಿನಿ, ಕಾರ್ಬಾರ್ ಮಾಡತ್ತ ನೋಡ್ರಿ ಫ್ರೆಂಡ್ಸ್ ಈಗ ಇವ ಸದ್ಯಕ್ಕೆ.
मी ते कसं करायला बघ त्यांनी.
ನಿಂದ್ರ ಮಾಡ್ತೀನಿ ನಿಂದ್ರಿ ಈಗ. ಏ ಏನು ಮಾಡತ್ತೀಯಪ್ಪ, ಹಂಗೆ ಮಾಡಿದ್ರೆ ಏನದ ಆಕಾರದ?
मी करायला ड्रॉइंग
ಹಂಗೆ ಮಾಡಿದ್ರೆ ಎಲ್ಲ ಕಸ್ಕೊಂಡು ಮ್ಯಾಗ ಇಡ್ತು ನೋಡ ಪಿಲ್ಲೆ.
ऑलरेडी आता हे खराब केलंय.
ಮಾಡ್ತೀನಿ ಅಂದ್ರ ಅವನಿಗೆ ವಾಲ್ಗೈ ಸದ್ಯಕ್ಕೆ.
वा मम्मी बघ,
ಏನು
हे बघ, हे ब्ल्यू कलर आहे का नाही? हे पहिला हे बघ पप्पा,
ಯಪ್ಪ, ನೀ ಮತ್ತೆ ಗ್ವಾಡಿ ಗಿಡಿ ಮ್ಯಾಗ್ದ್ರ ಗೀಚಿದಿ.
हे बघ पप्पा सांगितले की हे पहिलाच असं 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 लिहित आहे. मग सांगायला लागलंय की खराब करायला. ब्लू कलर मध्ये लिहित होते तसं लिहित नाही मम्मी. मग मी तसंच लिहिते, पप्पा मला सांगितले.
तसं लिहित नाही. ಪಪ್ಪ ಶಾಣ, ನೀ ಬಾ ಶಾಣೆ.
ह्याला 12 रुपये देऊन आलाय बघ. तुला देते 12 रुपये.
ನೀನು ಪಿಲ್ಯ ಗ್ವಾಡಿ ಮೇ ಬರಿಬೇಡ ನೀನು.
हा
ಗ್ವಾಡಿ ಮೇ ಬರೆದ್ರೆ ಗಜ್ಜತೈತಿ ನೋಡು. ಇದೊಂದು ಭಾಳ ಕಾಯ್ಬೇಕಾಗೈತ್ರಿ ನೋಡ್ರಿ.
1
ಚಿತ್ರದ ತಕ್ಕಂಗೆ 1 2 3 ಬರೆಯಕತ್ತಾನ್ರಿ ಸದ್ಯಕ್ಕೆ.
2
ದುಸ್ರಾ ಲೀತೆ ಅಕ್ಷರ ಉಟುನ್ ದಿಸತ್ ನೇ ಪಿಲ್ಲು.
ए अरे इथं दिलेत की गोल, तिथं कर ना.
ಗೋಲ್ ಮಧ್ಯೆ. ಹಾ ಏ ಆತ ರೀ ಪಿಲ್ಲೆ ಆತ. ಹಾಂ ಅಸ
1 2.
ಹಿಂಗ ತಲೆ ನೋಡ್ರಿ.
ನೋಡ್ರಿ, ಇದನ್ನು ಹಿಟ್ಟು ಮಸ್ತಾಗಿ ಮಿಕ್ಸಿ ಮಾಡೀನಿ. ಈ ಥರ ಗುಳ್ಳಿ ಗುಳ್ಳಿ ಬರ್ಬೇಕ್ರಿ ಹಿಟ್ಟು, ಅಂದ್ರೇ ಅದು ಎಲ್ಲ ಪದಾರ್ಥನ ನಾವು ಕರೆಕ್ಟಾಗಿ ಹಾಕಿವಿ ಅನ್ನಂಗೆ ನೋಡ್ರಿ. ಈಗ ಇದಕ್ಕೆ ಅನ್ನನೂ ಒಂದು ಸ್ವಲ್ಪ ಐತ್ರಿ, ಅನ್ನನೂ ಮಿಕ್ಸಿ ಮಾಡೀನಿ. ಈಗ ಒಂದು ಸ್ವಲ್ಪ ಸೋಡಾ ಪುಡಿ ಹಾಕಂಬ್ರಿ. ಸ್ವಲ್ಪ ಸೋಡಾ ಪುಡಿ ಮತ್ತು ಉಪ್ಪು ರಾತ್ರಿನೇ ಹಾಕಿಡ್ತೀನಿ. ಕೆಲವರು ರಾತ್ರಿ ಹಾಕಲ್ಲ, ಮುಂಜಾನೆ ಹಾಕ್ತೀನಿ ಅಂತ ಹೇಳ್ತಾರೆ. ಬಟ್ ನಾನು ಹೆಂಗೆ ಮೊದಲಿಂದ ಮಾಡ್ಕೊತ ಬಂದೀನಿ, ಅದ್ರ ಸ್ವಲ್ಪ ವ್ಯತ್ಯಾಸ ಮಾಡಿದ್ರು ಬೇರೆನೇ ಆಗ್ಬಿಡ್ತದೆ ರೀ ಅದು. ಹಾಗಾಗಿ ನಾನು ಒಮ್ಮೊಮ್ಮೆ ಏನು ಮಾಡ್ತೀನಿ, ನಂದು ಯಾವ ಥರ ಪದ್ಧತಿ ಐತ್ಲ ಅದೇ ಥರ ಮಾಡ್ತೀನಿ. ಇದನ್ನು ಕಲಿಸಿ ಮುಚ್ಚಿಬಿಡ್ತೀನಿ ರೀ. ಇದು ಸ್ಟೀಲಿನ ಡಬ್ಬಿ ರೀ ಫ್ರೆಂಡ್ಸ. ಇದು ನೋಡ್ರಿ, ಜರ್ಮನಿ ಬೊಗುಣಿಕಿನ ಈ ಸ್ಟೀಲಿನ ಡಬ್ಬಿ ಒಳ್ಳೇದಂತೇಳಿ ಇದು ಈಗ ಖಾಲಿ ಮಾಡೀನಿ ರೀ ಫ್ರೆಂಡ್ಸ. ಇದು ಹಿಟ್ಟಿಗೋಸ್ಕರನೇ ಸಪ್ರೇಟ್ ಇಡ್ತೀನಿ ರೀ. ಇದು ಪಡ್ಡಿಂದು ದೋಸೆ ಹಿಟ್ಟಿನ ಸಂಬಂಧನೇ ಇದೊಂದು ಸ್ಟೀಲಿನ ಡಬ್ಬಿ ಮಾಡಿಬಿಡ್ತೀನಿ ರೀ. ಉಕ್ಕು ಬಂದ್ರೂ ಇಲ್ಲಿ ತನಕ ಬರ್ತೈತೆ ರೀ ಫ್ರೆಂಡ್ಸ್, ತಳಗಡೆ ಚೆಲ್ಲಲ್ಲ. ಬೊಗಣೆಗಾದ್ರೆ ಚೆಲ್ಲೋ ಚಾನ್ಸ್ ಭಾಳ ಇರ್ತೈತಿ. ಇದನ್ನ ಬಿಗಿತ್ನ್ಯಾಗ ಮುಚ್ಚಿಬಿಟ್ರು ಅದು ಉಳಿ ಬರ್ತೈತಿ ರೀ ಲಗುಟನೆ. ಅದಕ್ಕಂತೇಳಿ ಈಗ ಇದಕ್ಕೆ ಮುಚ್ಚಿಟ್ಬಿಡ್ತೀನಿ ಕಲಸಿ. ಹಿಟ್ಟ ಮಿಕ್ಸಿ ಮಾಡಿ ಇಟ್ಟೆ ನೋಡ್ರಿ ಫ್ರೆಂಡ್ಸ. ಒಂದು ವಿಷಯ ಹೇಳ್ಕೊಬೇಕಾಗೈತಿ ನಿಮ್ಗೆ. ನೋಡ್ರಿ, ಇಷ್ಟು ದಿನ ಆಗೈತಿ ನನ್ನ ಮನೆ ಓಪನಿಂಗ್ನಿಂದ ಹಿಡ್ಕೊಂಡು ಕಿವೇನು ನನ್ನ ಬಲ್ಯಕ್ಕೆ ಇರಲಿಲ್ಲ ಫ್ರೆಂಡ್ಸ. ಯಾಕಂದ್ರೆ ಪರಿಸ್ಥಿತಿ ಒಮ್ಮೊಮ್ಮೆ ಹೆಣ್ಮಕ್ಳಿಗೆ ಎಷ್ಟೋ ಸ್ವಾಭಿಮಾನಗಳಿಂದ ನಾವು ಬದುಕ್ತಿರ್ತೀವಿ. ಹಂಗಾಗಿ ಗಂಡಗೇನೋ ಒಂದು ಫೈನಾನ್ಸಿಯಲಿ ಪ್ರಾಬ್ಲಮ್ ಆಗೈತಿ, ಒಂದು 10 ರೂಪಾಯಿ ಕಮ್ಮಿ ಬಿದ್ದೈತಂದ್ರ ಗಂಡನ ಸಹಾಯಕ ಬರುವಂಥದ್ದು ಹೆಂಡ್ತಿನೇ ರೀ. ಅದು ಕೊಳ್ಳನ್ ತಾಳೆನೇ ಇರಲಕ್ಕ, ಕಿವಿಂದು ಕಿವಿನೇ ಓಲೆನೇ ಇರಲಕ್ಕ ಮೊದಲು ಬಿಚ್ಕೊಡ್ತಾಳೆ, ಇದನ್ನ ಮಾರ್ರಿ ಇಲ್ಲ ಒತ್ತಿ ಇಟ್ಟು ಬರ್ರಿ, ಆ ಒಂದು ಬಂದಿರೋಂಥ ಕೆಲಸನ ನಿಭಾಯಿಸ್ರಿ ಅಂತೇಳಿ. ನಾನು ಅನ್ಕೊಂಡಿರ್ಲಿಲ್ಲ ನನಗೂ ಈ ಥರ ಎಲ್ಲ ನಾನು ಮಾಡ್ತೀನಿ, ಈ ಥರ ಎಲ್ಲ ನನ್ನ ಪರಿಸ್ಥಿತಿ ಬರ್ತದಂತೇಳಿ. ನಾವೇನು ಕೆಟ್ಟದಕ್ಕೆ ಏನೋ ಮಾಡಿರ್ಲಿಲ್ಲ, ನಾವೇನು ಸುಮ್ಮನೆ ತಿಂದು ಉಂಡು ಹಾಳು ಮಾಡಿ ಚೈನಿ ಮಾಡೋದಕ್ಕೇನು ನಾವು ಅದನ್ನ ಕೆಲಸ ಮಾಡಿಲ್ಲ. ಒತ್ತಿ ಇಡುವಂಥದ್ದು ಆಲ್ರೆಡಿ ನನ್ನ ತಾಳೆ ಸರ ಅದು ಇದು ಎಲ್ಲ ಮಾರಿದೀವಿ ಫ್ರೆಂಡ್ಸ್. ಬಟ್ ಕಿವಿಯನ್ನು ಕೂಡ ನನ್ಗೆ 2 ಗ್ರಾಮ್ ಕಿವಿಯನ್ನು ಕೂಡ ನಂಗೆ ಸಾತಿಲ್ಲ ಈ ಮನಿ ಮಾಡ್ಕೊಳೋ ಸಂಬಂಧ. ಹಾಗಾಗಿ ನಾವು ಒಂದು ಒಳ್ಳೆ ಕೆಲ್ಸಕ್ಕೆ ಸಾಥ್ ಕೊಟ್ಟಿನಿ ನನ್ನ ಗಂಡಗ ಅನ್ನೋದು ನನಗೆ ಭಾಳ ಹೆಮ್ಮೆ ಐತಿ. ಸೊ ಬರ್ರಿ, ನಿಮಗೆ ಇವಾಗ ಏನ ವಿಷಯ ಅಂತೇಳಿ ತೋರಿಸ್ತೇನೆ.
ಫ್ರೆಂಡ್ಸ, ಇಲ್ಲಿ ನೋಡ್ರಿ, ಇದು 20,000 ರೂಪಾಯಿ ಅಮೌಂಟ್. ದೀಪಕ್ ಹಬ್ಬು ನಮ್ಮ ಮನೆಯವ್ರ ಹೆಸರು ಇದು. 4ನೇ ತಾರೀಕು ಆಗಸ್ಟ್ 2024 ನೋಡ್ರಿ ಫ್ರೆಂಡ್ಸ. ಇದು ಸ್ವಲ್ಪ ಎಲ್ಲ ಏನೇನೋ ಬರ್ದಿರ್ತಾರೆ ನೋಡ್ರಿ ಫ್ರೆಂಡ್ಸ. ಇದು ನೋಡ್ತಿರ್ಬೋದು ನೀವು, 20,000 ರೂಪಾಯಿ ಅಮೌಂಟ್ ಐತ್ರಿ. ಹಾಗೇನೆ ನೋಡ್ರಿ ಫ್ರೆಂಡ್ಸ, ಇದು 20,000 ರೂಪಾಯಿ ಅಮೌಂಟ. ಇವು ಎರಡು ಜೊತೆ ಕಿವಿಯನು ಅದಾವ ನೋಡ್ರಿ. ಇವು ನಾನು ರೆಗ್ಯುಲರಾಗಿ ಯೂಸ್ ಮಾಡುವಂಥ ಕಿವಿಯನ್ವ. ಇವು ರಿಂಗ್ ನೋಡ್ರಿ. ಇವು ನನ್ನ ಮದುವೆಕಿನ ಮುಂಚೆಕಿನ ಫ್ರೆಂಡ್ಸ, ಇವು ಅವ್ವ ಕೊಟ್ಟಿರುವಂಥದ್ದು. ಮದ್ವೆ ಟೈಮ್ದಾಗೂ ಅವ್ವ ಬೇರೆ ಕೊಡ್ಸಿದ್ದಳ್ರಿ, ಅದು ನಾವು ಹಾಕ್ದ್ವಿ ಏನೋ ಒಂದು ಟೈಮಿಗೆ ಕಷ್ಟ ಕಾಲದಾಗ. ಮತ್ತು ಹೆಣ್ಮಕ್ಳು ಇದೆಲ್ಲ ಸ್ವಲ್ಪ ಕೆಲ್ಸಕ್ಕೆ ಬರ್ತೈತೆ ನೋಡ್ರಿ. ಹಾಗಾಗಿ ಬಂಗಾರ ಯಾವತ್ತಿಗೂ ವೇಸ್ಟ್ ಆಗಂಗಿಲ್ಲ ರೀ ಫ್ರೆಂಡ್ಸ. ಅದೊಂದು ಬಂಗಾರ ಇತ್ತಪ್ಪ ಅಂದ್ರೆ ಅದು ಅಮೌಂಟ್ ಮನ್ಯಾಗ ಇದ್ದಂಗೆ ಅಂತ ಹೇಳ್ತಾರೆ, ಸುಳ್ಳಲ್ಲ ನೋಡ್ರಿ. ನಮ್ಗಂತ್ರೂ ಈ 4ನೇ ತಾರೀಕಿನಕಿನ್ನ ಮುಂಚೆಗೆ ನಮ್ಮವ್ವ ಊರಿಲಿಂತ ಬಂದಿದ್ದಳ್ರಿ ಫ್ರೆಂಡ್ಸ. ಬಟ್ ನಮ್ಗೆ ಅಮೌಂಟ್ ಸ್ವಲ್ಪ ಕಡಿಮೆ ಬಿದ್ದ ಮ್ಯಾಗ ನಾವು ಕಿವಿಯನ್ನು ಒತ್ತಿ ಇಟ್ಟಿದ್ವಿ, ಬಿಡ್ಸ್ಕೊಂಬಂದಿದ್ದಾರೆ ಯಜಮಾನ್ರು. ಸೊ ಭಾಳ ಖುಷಿ ಅಂತ ಅನ್ಸಕತ್ತೈತಿ. ಆದ್ರೆ ಈ ಥರ ಒಂದು ಇಡುವಂಥ ಪರಿಸ್ಥಿತಿ ಇನ್ನು ಮುಂದೆ ಬರೋದು ಬೇಡ. ಇನ್ನೂ ಒಂದಕ್ಕೆ ಎರಡು ತೊಗೊಂಡಂಗೆ ಆಗಲಿ, ದೇವ್ರ ಆಶೀರ್ವಾದ ಇರಲಿ, ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. ಸೊ ತಾಳಿ ಸರ ಅದೆಲ್ಲನೂ ಕೂಡ ಮಾರಿದ್ದೀವಿ ರೀ ಫ್ರೆಂಡ್ಸ. ಸೊ ಅದೆಲ್ಲ ಮುಂದೆ ದೇವ್ರ ಆಶೀರ್ವಾದ ಮುಂದೆ ತೊಗೊಳೋ ನಶೀಬ್ ಇತ್ತಂತಂದ್ರೆ ತೊಗೊಂಡ ತೊಗೊತೀವಿ ರೀ. ಬಟ್ ಕಿವಿಯೂ ಇಲ್ಲಾರ್ದಂಗೆ ಕುಂತಿದ್ನಲ್ಲ, ಹಾಗಾಗಿ ಸೊ ಈಗ ತೊಗೊಂಡು ಬಂದಿದ್ದಾರೆ ನೋಡ್ರಿ, ಬಿಡ್ಸ್ಕೊಂಡು ಬಂದಿದ್ದಾರೆ ಫ್ರೆಂಡ್ಸ. ಭಾಳ ಖುಷಿ ಐತ್ರಿ. ಕೊಡುವಾಗ ಎಷ್ಟು ಜೀವ ಮರ ಮರ ಮರಗ್ತಿತ್ತು ರೀ ಫ್ರೆಂಡ್ಸ. ಹೆಣ್ಮಕ್ಳಿಗೆ ಯಾರಿಗೇ ಆಗಲ್ಲಕ್ಕ, ಒಂದು ಜೊತೆ ಕಿವಿಯೂ ಇಲ್ಲಾರ್ದಂಗೂ ಕೂಡ ಕುಂದ್ರಬೇಕಂತಂದ್ರೆ ಯಾರಿಗೆಲ್ಲ ಕಷ್ಟ ಆಗಲ್ಲ ಹೇಳ್ರಿ, ಕಷ್ಟ ಆಗೇ ಆಗ್ತದೆ. ಒಂದಕ್ಕೆ ಎರಡು ಹೆಚ್ಚಿಗಿದ್ರೂ ಮತ್ತು ಇಲ್ಲಾರ್ದಂಗೆ ಕುಂದ್ರಬೇಕಾಗಿತ್ತು. ಬಟ್ ಇವಾಗ ಬಿಡ್ಸ್ಕೊಂಬಂದಿದ್ದಾರೆ. ಇವು ಕಿವ್ಯಾನು ಹೋಗಲ್ರಿ ಫ್ರೆಂಡ್ಸ್ ಈಗ, ಯಾಕಂದ್ರೆ ಭಾಳ ಹತ್ತಿ ಆಗಿಬಿಟ್ಟು ಇವು ಕಿವ್ಯಾನು. ಸುಮಾರು ಈಗ 2 ತಿಂಗಳು ಆತು ನೋಡ್ರಿ ಫ್ರೆಂಡ್ಸ. ಓಪ್ನಿಂಗಿನ ಮುಂಚೆಕನೇ ನಾವು ಒತ್ತಿ ಇಟ್ಟಿದ್ವಲ್ಲ 4ನೇ ತಾರೀಕು, 10ನೇ ತಾರೀಕಿಗೆ ನಮ್ಮದು ಆಗಸ್ಟ್ 10ಕ್ಕೆ ನಮ್ಮ ಮನೆ ಓಪ್ನಿಂಗ್ ಆಗಿತ್ತು ರೀ. ಸೊ ಇವಾಗ ನೋಡ್ರಿ ಈ ಥರದ ಪರಿಸ್ಥಿತಿಯೊಳಗೆ ನಾವು ಒತ್ತಿ ಇಟ್ಟಿದ್ವಿ ಮನೆ ಸಂಬಂಧ, ಬಿಡ್ಸ್ಕೊಂಬಂದಾರ. ಇವು ರಿಂಗ್ ಐತೆ ನೋಡ್ರಿ, ಇವು ಸಣ್ಣ ಅದಾವೆ, ಇವು ಬರ್ತಾವು. ಇವನ್ನೇ ರಿಂಗನ್ನೇ ಬಿಚ್ಚಿ ಇಟ್ಕೊತೀನಿ, ಬಟ್ ನಿಮಗೂ ಹೇಳಿದ್ರೆ ಆಯಿತು ಅಂತೇಳಿ. ಸೊ ಕಷ್ಟ ಸುಖ ಎಲ್ಲರಿಗೂ ಬಂದ ಬರ್ತಾವ್ರಿ. ಗಂಡು ಕಷ್ಟ ಬಂದಾಗ, ಗಂಡುಗೇನೋ ಫೈನಾನ್ಸಲಿ ಸ್ವಲ್ಪ ಪ್ರಾಬ್ಲಮ್ ಆದಾಗ ಯಾರೂ ಬರಂಗಿಲ್ಲ ರೀ ಫ್ರೆಂಡ್ಸ. ಬಟ್ ಅದನ್ನ ಗಂಡದಿರ ಅರ್ಥ ಮಾಡ್ಕೊಂಡು ನಡ್ಕೊಂಡು ಹೋದ್ರೆ ಎಲ್ಲರ ಸಂಸಾರ ಸುಖ ಸಂಸಾರ ಆಗ್ತೈತೆ ನೋಡ್ರಿ. ಸೊ 20,000 ರೂಪಾಯಿಗೆ ಇಟ್ಟಿದ್ರು, ಬಿಡ್ಸ್ಕೊಂಡು.
ಫ್ರೆಂಡ್ಸ, ನನಗೇನೋ ಗೊತ್ತಿಲ್ಲ, ಮನೆ ವಿಷಯದೊಳಗೆ ಸ್ಟಾರ್ಟಿಂಗ್ ನನಗೆ ಒಬ್ಬರ ಕಡೆಯಿಂದ ಫ್ಯಾಮಿಲಿ ಒಳಗೆ ಅಮೌಂಟ್ ಇಸ್ಕೊಂಡು ಅದರಿಂದ ಒಂದಷ್ಟು ಅವಮಾನ ಅಂತಲೇ ಹೇಳ್ಬೋದು. ಹಾಗಾಗಿ ಆ ಥರ ಆಗಿರೋದಕ್ಕೆ ನಾನು ಮನಸ್ಸಿನಾಗ ಒಂದೇ ಡಿಸಿಷನ್ ತೊಗೊಂಡೆ, ಎಷ್ಟಿರುತ್ತೋ ಅಷ್ಟರೊಳಗನೆ ಮಾಡ್ಕೊಂಡ್ರಾಯ್ತು, ಹಾಸಿಗಿದ್ದಷ್ಟು ಕಾಲು ಚಾಚ್ಬೇಕಂತಾರಲ್ಲ ಆ ಥರದೊಳಗೆ ನಾನು ಮಾಡ್ಕೋಬೇಕಾ. ಈ ಥರದ ಅವಮಾನ ಯಜಮಾನ್ರಿಗೆ ಆಗೋದು ಬೇರೆ ಅಲ್ಲ, ನನಗಾಗೋದು ಬೇರೆ ಅಲ್ಲ. ಹಂಗಂತೇಳಿ ನಾನು ಸ್ವಾಭಿಮಾನ್ಲಿಂತ ಮನೆ ಮಾಡ್ಕೋಬೇಕು ನಾನು ಅಂತೇಳಿ. ಇನ್ನೊಂದೇನಪ್ಪ ಅಂತಂದ್ರೆ, ನೀವು 3ನೇ ತಾರೀಕಿಗೆ ನಮ್ಮದು ಕಿವಿಯನ್ನು ಒತ್ತಿ ಇಟ್ಟಿವಿ. ಅವ್ವ 3ನೇ ತಾರೀಕಿಂದ ಒಳಗೆ ಈ ಕಿವಿಯನ್ನು ಒತ್ತಿ ಇಡಬೇಕಾದಂಥ ಟೈಮ್ದೊಳಗೆ ಅವ್ವ ನಮ್ಮ ಮನೆಗೆ ಇದ್ದಳು, ಸೊಲ್ಲಾಪುರಕ್ಕೆ ಬಂದಿದ್ದಳು. ಬರುವಾಗ ನಮ್ಮವ್ವ ಖಾಲಿ ಕೈಲೇ ಬಂದಿರಲಿಲ್ಲ ರೀ, 50,000 ರೂಪಾಯಿನ ತೊಗೊಂಡು ಬಂದಿದ್ಲು. ಯಾಕಂದ್ರೆ ಈ ಕಷ್ಟಿನಾಗ ಮನೆ ಮಾಡ್ಕೊಳಕತ್ತೀವಿ, ಲೋನ್ ಆಗೈತಿ, ಇದ್ದಿದ್ದು ಬಿದ್ದಿದ್ದೆಲ್ಲ ಬಂಗಾರ ಹಾಕೀವಿ, ಎಷ್ಟು ನಾ ಕಾಟ್ ಕಸ್ರಿ ಮಾಡ್ತೀನಿ ಅಂತೇಳಿ ನಮ್ಮವ್ವ ಇಲ್ಲೆಲ್ಲ ನಿಂತು ಮಾಡಿ ಹೋಗಿ ನೋಡಿದಾಳೆ ನೋಡ್ರಿ. ಈ ಥರ ಎಲ್ಲ ನನ್ನ ಮಗಳು ಮಾಡ್ತಾ ಅಂತ ಅನ್ಕೊಂಡಿರ್ಲಿಲ್ಲ. ಎಷ್ಟೇ ಆಗಲ್ಲಕ್ಕ ನಾವು ಏನು ಭಾಳ ದೊಡ್ಡವ್ರೂ ಅಲ್ಲ, ಮತ್ತು ನಮಗೆ ಹಿರಿಯರದು ಸಪೋರ್ಟು ಇಲ್ಲ, ಜೊತೆಗೆ ಹಿರಿಯರದು ಸಜೆಷನ್ನು ಕೂಡ ಇಲ್ಲ, ಯಾರೂ ಕೊಟ್ಟು ಕೊಡೋಂಗಿಲ್ಲ. ಇನ್ನೊಂದೇನಪ್ಪ ಅಂದ್ರೆ ನಮಗೆಲ್ಲನೂ ಇದ್ದು ಇಲ್ಲಾರ್ದಂಗೆ ಕೆಲವು ಪರಿಸ್ಥಿತಿಗಳು ಅದಾವ.
ಹಾಗಾಗಿ ಯಾರಿಗೂ ಹೆಸರು ಇಟ್ಕೊಳ್ಬಾರ್ದು, ಏನು ಮಾಡಿದ್ರು ಅರ್ಧಂಬರ್ಧ ಏನು ಹಂಗೆ ಹಿಂಗೆ ಅಂತ ಅನ್ಸ್ಕೋಬಾರ್ದು ಅಂತೇಳಿ ಚಿಕ್ಕದಾಗಿ ಚೊಕ್ಕದಾಗಿ ಒಟ್ಟು ಹತ್ತೆತ್ರ ಇರೋದ್ರೊಳಗನೆ ಮಾಡ್ಕೊಂಡ್ರಾಯ್ತು ಅನ್ನೋದು ನಂದಿತ್ತು. ಅದಕ್ಕೆ ದೇವ್ರೂ ಕೂಡ ನನಗೆ ರಾಯರು ಕೂಡ ಸಾಥ್ ಕೊಟ್ಟರು. ನಿಜ ಹೇಳ್ಬೇಕಪ್ಪ ಅಂತಂದ್ರೆ ಅದು ನನಗೆ ಅಮೌಂಟನ್ನು ಕೂಡ ಸ್ವಲ್ಪ ಸಜ್ಜಾಗಿತ್ತು ಫ್ರೆಂಡ್ಸ. ಅಂದ್ರೆ ಅವ್ವ ಬಂದ ಮ್ಯಾಗ ಅಮೌಂಟ್ ತೊಗೊಂಡು ಬಂದಿದ್ಲು 50,000 ರೂಪಾಯಿ ನನ್ನ ಕೈಯಾಗ ಕೊಟ್ಟಿದ್ಲು. ಅಂದ್ರೆ ಯಜಮಾನ್ರು ಇದ್ರು ಬೆಳಗ್ಗೆ, ಅವ್ರು ನಾಷ್ಟ ಮಾಡತ್ತಿದ್ರು. ಊರಿಂದ ಬಂದು ಮರುದಿನನೇ ನಿಮ್ಮ ಮನೆ ಸಂಬಂಧ ತೊಗೊಂಡು ಬಂದಿನಪ್ಪ, ನೀವು ಈಗಾರ ತೊಗೋರಿ, ಓಪ್ನಿಂಗ್ ದಿನನೇ ಕೊಡೋ ಅಂದ್ರೆ ಅವತ್ತರ ತೊಗೋರಿ, ನನ್ನ ಕಡೆಯಿಂದ ನಿಮ್ಗೆ 50,000 ರೂಪಾಯಿ ನಾನು ಮನೆ ಓಪನಿಂಗ್ ಸಂಬಂಧ ಗಿಫ್ಟ್ ಅನ್ಕೋರಿ, ನಿಮ್ಗೆ ಇದರಿಂದ ಏನಾದರೂ ವಸ್ತು ಬೇಕಾಗಿದ್ರೆ ತಗೋರಿ, ಯಾರಿಗಾರ ಕೊಡೋ ಮಾಡೋವಿದ್ರೆ ಕೊಟ್ಕೋರಿ ಅಂತೇಳಿ ನಾನು ಒಂದೇ ಮಾತು ನಮ್ಮ ಯಜಮಾನ್ರಿಗೆ ಅಂದೆ. ಸೊ ಬ್ಯಾಡ್ರಿ, ನಮ್ಮ ಅವ್ವನ ಕಡೆಯಿಂದ 1 ರೂಪಾಯಿನೂ ಇಸ್ಕೊಳೋದು ಬೇಕಾಗಿ ಬೇಡ, ಅವ್ರಿಗೆರೆ ಯಾರು ಕೊಡ್ಬೇಕು, ಅವರು ಒಬ್ಬರೇ, ನಾವು 4 ಮಂದಿ ಹೆಣ್ಮಕ್ಳು, ಭಾಳಷ್ಟು ಖರ್ಚುಗಳು ಇರ್ತಾವ. ಆಮೇಲೆ ಅಪ್ಪನೂ ಕೂಡ ಏನು ದುಡಿಯಲ್ಲ, ದುಃಖ ಬಿಡಲ್ಲ, ನಮ್ಗೆ ಅಣ್ತಂಬ್ರು ಇಲ್ಲ, ಸಾಲ ಆದ್ರೆ ಯಾರು ಹರಿಯರು, ಗಂಟಿತ್ತಪ್ಪ ಅಂದ್ರೆ ಹಳೇದರ ಹಳೇದರೇನೆ. ಸೊ ಬ್ಯಾಡ ಈ ಸದ್ಯಕ್ಕೆ ನಮ್ಗೆ ಅಷ್ಟೊಂದೇನು ಕಮ್ಮಿ ಬಿದ್ರೂ ನನ್ನ ಕಿವೆಂದು ಮಾರಾಕತ್ರಿ ತಗೋರಂತ ಕೇಸನೇ ಆ್ಯಕ್ಚುಲಿ ಹೇಳಿದ್ದೆ. ಅಷ್ಟು ಸ್ವಾಭಿಮಾನ ಅನ್ನೋದು ನನಗೆ ಬಂದ್ಬಿಟ್ಟಿತ್ತು, ಅದು ಯಾಕೋ ಗೊತ್ತಿಲ್ಲ. ನನ್ನ ಹಡ್ದವ ರೊಕ್ಕ ಮನ್ಯಾಗ ಇಟ್ಟಾಳ, ನನ್ನ ಕೈಗೆ ಕೊಟ್ಟಾಳ 50,000 ರೂಪಾಯಿ ಅಡ್ವಾನ್ಸ್ ಎದಕ್ಕಾರ ಬೇಕಾಗ್ತಿರ್ತೈತವ, ಅದಕ್ಕೆ ಇದಕ್ಕೆ ಏನಾದ್ರು ತರಕ ಮಾಡಕ ತಗೋ ಅಂತೇಳಿ ರೊಕ್ಕ ಕೊಟ್ರು ನನ್ನ ಕೈಯಾಗಿದ್ರು ನನ್ನ ಬಲೆಕೆನ ಇಟ್ಕೊಂಡಿದ್ರು ಆ ರೊಕ್ಕ ಯೂಸ್ ಮಾಡ್ಬೇಕಂತ ನನಗೆ ಅನಿಸಿಲ್ಲ. ಯಾಕಂದ್ರೆ ನಮ್ಮ ಅಡಚಣೆಗೆ ನಮ್ಗೇನು ಬೇಕು ಏನು ಬೇಡ, ನಮ್ಗೆ ಇದ್ರೆ ಮಾಡ್ಕೊಳೋನು, ಇರ್ಲಿಕ್ಕೆ ಬೇಡ ಬಿಡೋಣ ಅಂತೇಳಿ ಅವ್ವ ಕೊಟ್ಟಿದ್ದ 50,000 ಮನೆಗಿದ್ರು ನಾನು ಅವ್ರದ್ದೊಂದು ರೂಪಾಯಿ ಮುಟ್ಟಿದ್ದಿಲ್ಲ. ನನ್ನ ಕಿವಿಯನ್ವೇ ಒತ್ತಿ ಇಟ್ಟೆ. ಅಂದ್ರೂ ತಲೆ ಹರ್ಕೊಂಡಿದ್ದಿನ ಕಿವಿಯನ್ ಬಿಚ್ಚಿ ಇಟ್ಟಿದ್ದೇನೆ ರೀ. ಹಂಗೆ ಮರುದಿನ ಹಿಂಗೆ ಏನೋ ಅಮೌಂಟ್ ಕಮ್ಮಿ ಬೀಳನ ಕೊಟ್ಟಿದ್ದೆ ಎರಡು ಜೊತೆ. ನಾನು ನಮ್ಮ ಅವ್ವನ ಕದ್ದಿಲೇ ಕೊಟ್ಟಿದ್ದೆ, ಅದು ನಮಗೆ ಗೊತ್ತಾಗಬಾರ್ದು, ನಮ್ದು ಏನೈತಿ ನಮ್ಮ ಬಲ್ಯಕ್ಕಿರ್ಲ ಅಂತೇಳಿ. ಆದ್ರೆ ಅದು 2, 3, 4 ದಿನ ನಾನು ಹಾಕ್ಕೊಳ್ಳಿಲ್ಲ ನೋಡ್ರಿ. ನಮ್ಮ ಅವ್ಗೆ ಡೌಟ್ ಬಂತು, ಕೇಳಿದ್ಲು ಯಾಕಿವ ಯಾಕಿವನ್ನ ಹಾಕೊಳಲ್ಲಾಗಿದ್ದು ನೀನು, ಆಗ ಚಂದ ಅನ್ಸಂಗಿಲ್ಲವ ಹಾಕೋ ಅಂತೇಳಿ. ಮತ್ತು ನಾನು ಅವಾಗ ಇಲ್ಲ ಅಮೌಂಟ್ ಕಮ್ಮಿ ಬಿದ್ದಿದ್ದು ಒತ್ತಿ ಇಟ್ಟಿವಿ ಅಂತೇಳಿ ನಮ್ಮವ್ವ ಭಾಳ ಬೈದಳು. ನೀ ಎಂಥ ಹುಚ್ಚದೇವ, ಮನ್ಯಾಗ ರೊಕ್ಕ ತಂದು ಇಟ್ಟೀನಿ, ಅಡತಾ ರೊಕ್ಕನೂ ನಿನಗೆ ಬ್ಯಾಡ ಅನ್ಸಕತ್ತಿತ್ತು, ಎಷ್ಟು ನೀನು ಸ್ವಾಭಿಮಾನಲಿಂತ ಬದುಕಬೇಕಂತ ಅನ್ಕೊಂಡಿದ್ದೆ ಅಂತೇಳಿ. ಒಂಥರ ನನಗೆ ನಮ್ಮ ಅವ್ಗ ಅಳು ಬಂದ್ಬಿಡ್ತು, ಇಬ್ರು ಕುಂತ ಆತ್ವಿ. ಬಟ್ ಆದರೂ ನಮ್ಮ ಅವ್ಗ ಒಂದು ಹೆಮ್ಮೆ ಅನ್ಸಿತ್ರಿ, ಇಲ್ಲ ನಿನ್ಗೆ ಇಷ್ಟು ಧೈರ್ಯ ಇಟ್ಟು ಛಲ ಐತಂತಂದ್ರೆ ಆ ದೇವ್ರು ಅದನ್ನು ಸಾಧಿಸ್ಕೊಡ್ಲೇವ, ನಿಂದು ಕೋತೆಟ್ಟು ನಿಂದು ಯೋಗ್ತಾನೆ ಎಟ್ಟು. ಈಗ ನಂದು ವಯಸ್ಸು ನೋಡಿದ್ರೆ 30 ಮುಗಿದು ರೀ ಫ್ರೆಂಡ್ಸ, 31 ಸ್ಟಾರ್ಟ್ ಆಯಿತು ಜುಲೈದಿಂದ ಹಿಡ್ಕೊಂಡು. ಬಟ್ ಆದರೂ ಸ್ವಾಭಿಮಾನಲಿಂತ ಮಾಡ್ಕೋಬೇಕಂತ ಕೇಸ್ ಅದೊಂದು ಛಲ ಇತ್ತಲ್ಲ, ಅದಕ್ಕೆ ನನಗೆ ಸಾಧಿಸ್ಕೊಡ್ತು ಎಲ್ಲ ಅಂತ ಹೇಳ್ತೀನಿ ನೋಡ್ರಿ. ಹಾಗಾಗಿ ಅವತ್ತು ನಮ್ಮ ಹೊಂಟಿದ್ರು ನಾನು ಇಸ್ಕೊಳ್ಳಿಲ್ಲ. ಆಕಿ ಎಷ್ಟೇ ನನಗೆ ಅಂದ್ರೆ ಸೋಫಾ ಸೆಟ್ಟರ ಅಲ್ಲಿ ಟಿವಿ ಆಗಲಕ್ಕ ಇಲ್ಲ ನಿನ್ನ ಕಿವಿಯನ್ನು ಒತ್ತಿ ಇಟ್ಟಿರೋ ಮಾರಿರೋ ಗೊತ್ತಿಲ್ಲ, ಬೇಕಾರೆ 50,000 ಅಮೌಂಟ್ನೇ ನಿನ್ನ ಕಿವಿಯನ್ ಹೊರ ತಗೋ ಮಾಡ್ಕೋ ಅಂತ ಕೇಸ್ ಅಂದ್ಲು. ಏನಂದ್ರೆ ಏನು ಬೇಡ ಅಂತ ಕೇಸ್ ನಾನು ಜಿದ್ದನ್ನೇ ಹಿಡ್ದೆ. ಮತ್ತು 6,000 ರೂಪಾಯಿ ಅವ್ವ ನನಗೆ ಅಮೌಂಟ್ ಕೊಟ್ಟಿದ್ದಿರಿ ಫ್ರೆಂಡ್ಸ್, ಅಂದ್ರೆ ನಮ್ಗೆ ಬಟ್ಟೆ ಐರಿ ಮಾಡಬೇಕಲ್ಲ, ಅದನ್ನು ನಾವು ಇಲ್ಲೇ ತೊಗೊಳ್ತೀವಿ ಅಂತ ಹೇಳಿದ್ವಿ, ನಮ್ಗೆ ಹೆಂಗೆ ಬೇಕೋ ನಾವು ಹಂಗೆ ತೊಗೊತೀವಿ ಅಂತೇಳಿ. 6,000 ರೂಪಾಯಿದ್ದು ನನಗೆ ಅವ್ವ ಅಮೌಂಟ್ ಕೊಟ್ಟಿದ್ಲು. ಜೊತೆಗೆ ಮತ್ತೀಗ ಲಕ್ಷ್ಮೀ ಮೂರ್ತಿ ಏನೈತೆ ನೋಡ್ರಿ, ಅದನ್ನು ಅವ್ವನೇ ಲಕ್ಷ್ಮೀ ಮೂರ್ತಿ ಮತ್ತು ನನ್ನ ಕಾಲನ್ ಚೈನು ಅವ್ವನೇ ತೊಗೊಂಡು ಬಂದಿದ್ಲು ನೋಡ್ರಿ. ಮೊದ್ಲಿನ ಹಾಕಿ ಎಷ್ಟು ಬಿದ್ದಿದ್ದು ಅಷ್ಟು ಕೊಡ್ಸಲ್ಲ, ಅವ್ವನೇ ಕೊಡಿಸ್ದಂಗಾಯ್ತು. ಹಾಗಾಗಿ ಇಷ್ಟ ಅಮೌಂಟ್ ಸಾಕು, ಇದ ರಗಡೆ ಆಗೈತೆ ನಿನಗೆ, ಇದು ಆತ 12,000 ಖರ್ಚು ಬಂದೈತಿ ಸಾಕಂತ ನಾನು ಇದೇ ನನ್ನ ಗಿಫ್ಟ್ ಅಂತ ಅನ್ಕೋತೀನಿ ನಾನು. ಮತ್ತು ಇದ್ರಕಿನ್ನ ಹೆಚ್ಚಿನ ಏನು ಮಾಡ್ತೀವೋ ಬ್ಯಾಡ ಅಂತೇಳಿ. ಆದರೂ ನಮ್ಮ ಅವ್ಗ ಯಾಕೋ ಅಷ್ಟು ಒಪ್ಪಲಿಲ್ಲ. ಇಲ್ಲಿ ತೊಗೊಂಡು ಬಂದೀನಿ 50,000 ರೂಪಾಯಿ, ನೀ ಏನಾದರೂ ಮಾಡ್ಕೊ ಅಂತಂದ್ರೆ ನಾನೇ ಅಷ್ಟು 50,000 ಬ್ಯಾಡವ, ನಿನಗೂ ಎದಕ್ಕಾರ ಬೇಕಾಗ್ತಾವೋ, ನಿನ್ನ ಬಲ್ಯಕ್ಕೆ ನೀ ಇಟ್ಕೋ, ಈ ನಾಳೆ ನಮಗೆ ಆಗ್ತದೆ ಯಾರಿಗಾಗಲ್ಲ ಅಂತೇಳಿ. ಮತ್ತು ನಾನು ಅವನ ಕಡೆಯಿಂದ ಅಷ್ಟು ರೊಕ್ಕ ಬೇಡ, ನಿನ್ನ ಕಡಿಮೆನೇ ಕೊಡು, ನನಗೆ ಬೇಕಾದ್ರೆ ಅರ್ಧ ಕೊಡು ಅನ್ನೋಣ. ಅವಾಗ ಅವ್ವ ಊರಿಗೆ ಹೋಗು ದಿನ ಇಸ್ಕೊಂಡಿನ, ಅದು ನೀವು ವಿಡಿಯೋದ ನೋಡಿರ್ತೀರಿ. 25,000 ರೂಪಾಯಿ ಅವ್ವ ನನಗೆ ಅಮೌಂಟ್ ಕೊಟ್ರಿ, ಅದನ್ನು ಇಟ್ಕೊಂಡಿನಿ. ಸೊ ಅದು ಎದಕ್ಕಾರ ನನಗೆ ಬೇಕಾಗಿದ್ದಕ್ಕೆ ನಾನು ತೊಗೋತೀನಿ, ಅದನ್ನ ಏನಾದರೂ ಒಂದು ವಸ್ತುನೇ ತೊಗೋತೀನಿ. ನನಗಿನ್ನ ಫುಲ್ ಪಕ್ಕಾ ಅದು ಏನು ತೊಗೋಬೇಕನ್ನೋದು ನನಗೆ ಇದು ಇಲ್ಲರಿ. ತೊಗೋಬೇಕಾ ಸೋಫಾ ತೊಗೋಬೇಕು ಇಲ್ಲ ಟಿವಿ ತೊಗೋಬೇಕಾ ಅಂತೇಳಿ. ಆ್ಯಕ್ಚುಲಿ ಟಿವಿ ತೊಗೋಬೇಕಂತ ಅಂದ್ಕೊಂಡ್ರು ಮತ್ತು ಅದಕ್ಕೆ ನಾನು ಒಳ್ಳೆ ತಿಂಗ್ಳು ತಿಂಗ್ಳು ರೊಕ್ಕ ಕಟ್ ಮಾಡ್ಕೋಬೇಕು, ಇದು ಮಾಡ್ಬೇಕ್ರಿ. ನಮ್ಗೆ ತುಂಬವೂ ಭಾಳ ಆಗ್ಯಾವ, ಇಲ್ಲೆಲ್ಲ ಮೇಂಟೆನೆನ್ಸ್ ಐತಿ, ಇಲ್ಲೆಲ್ಲ ಒಂದಕ್ಕೆ ಎರಡು ಹೆಚ್ಚಿಗೆ ಖರ್ಚು ಐತಿ, ಕಡೆ ಕಡಿಮೆ ಇಲ್ಲ, ರಿಕ್ಷಾ ಬಾಡಿಗೆ ಅದೆಲ್ಲನೂ ಕೂಡ. ಮತ್ತು ಅದು ತಿಂಗ್ಳಿಗೆ ಮತ್ತು 300-400 ಅದಕ್ಕೆ ಮತ್ತು ರೀಚಾರ್ಜ್ ಮಾಡ್ಬೇಕು. ಸೋಫಾ ತೊಗೊಂಡ್ರು ಒಂದು ಹೊತ್ತಿಗೆ ಬೆಟ್ರ್ ಅಂತ ಹಿಂಗೆ ಮನ್ಸಿನ್ಯಾಗ ಐತಿ, ನೋಡೋಣ ಯಾವ್ದು ತೊಗೋತೀನಿ ಏನಂತೇಳಿ ನಿಮ್ಗೆ ನಾನು ಹೇಳ್ತೀನಂತ. ಸೊ ಈ ಥರದ ಒಂದು ಸ್ವಾಭಿಮಾನದ ಜೀವನಕ್ಕೆ ನನಗೆ ದೇವ್ರ ಸಾಥ್ ಕೊಟ್ಟರು. ರಾಯರು ಅವರೇ ಬರ್ಲಾರ್ದೇನೆ ಜನರ ಮುಖಾಂತರ ನಮ್ಗೆ ಅವ್ರು ನಮ್ಮ ಮನೆಗೆ ಬಂದರು, ನಮ್ಗೆ ಹೆಲ್ಪ್ ಮಾಡಿದ್ರು ಅಂತ ನಾ ಅನ್ಕೋತೀನಿ. ಒಟ್ನಲ್ಲಿ ನಾ ಅನ್ಕೊಂಡಾಗೆ ಎಲ್ಲನೂ ಕೂಡ ನೆರವೇರ್ತು. ಅದಕ್ಕೆಲ್ಲ ಅವರೇ ಕಾರಣ, ಅವರೇ ಇದ್ದಾರ, ರಾಯರು ಇದ್ದಾರ. ರಾಯರನ್ನು ಅತಿಯಾಗಿ ನಂಬ್ದವ್ರಿಗೆ ಯಾವತ್ತೂ ಕೈ ಬಿಟ್ಟಿಲ್ಲ. ಮನುಷ್ಯರನ್ನ ನಂಬಿ ಕೆಟ್ಟಿರ್ಬೋದು, ಆದ್ರೆ ದೇವ್ರನ್ನ ನಂಬಿ ಯಾರು ಕೆಟ್ಟಿಲ್ಲ ಅಂತೇಳಿ ನಾನು ಅನುಭವದ ಮ್ಯಾಗ ನಾ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಆದ್ರೆ ಅವರೇ ಬರಲ್ಲ, ದೇವ್ರು ಅವರಾಗಿ ಅವ್ರು ಬರಲ್ರಿ, ಇನ್ನೊಬ್ರ ಮುಖಾಂತರ ನಮ್ಗೆ ಅವ್ರು ಬರ್ತಾರ, ಒಲಿತಾರ ಅಂತ ಅನ್ಕೋತೀನಿ. ನನಗೆ ಯಾರು ಸಪೋರ್ಟ್ ಮಾಡಿದಾರ, ಯಾರು ಹೆಲ್ಪ್ ಮಾಡಿದಾರ, ಎಲ್ಲರಿಗೂ thank you so much. ನನ್ನ ಸ್ವಾಭಿಮಾನದ ಬದುಕಿಗೆ ನಾನು ಜೀವನ ಮಾಡಬೇಕಪ್ಪ ಅಂದ್ರೆ ಅದಕ್ಕೆಲ್ಲ ಯಾರ್ದೆಲ್ಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಪೋರ್ಟ್ ಇರ್ತೈತಿ, ಎಲ್ಲರಿಗೂ ಮನಸ್ಸಲ್ಲಿ ಆಭಾರಿಯಾಗಿರ್ತೀನಿ ರೀ. ಅವ್ರಿಗೆ ಯಾವತ್ತೂ ಕೂಡ ಒಳ್ಳೇದಾಗಲಿ ಅಂತಲೇ ಬಯಸೋಣ. ಹಾಗೆ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ ನಿಮಗೂ ಕೂಡ thank you ಅಂತ ಹೇಳ್ತೀನಿ. ನಮ್ಮ ಅವ್ವನೂ ಕೂಡ ನನಗೆ ಎಷ್ಟೇ ಇರಲ್ಲಕ್ಕ ಒಟ್ಟು ಏನಾದರೂ ನನ್ನ ಕಡೆಯಿಂದ ಗಿಫ್ಟ್ ತಗೋ ನೀನು ಅಂತ ಕೇಸಿ, ಮತ್ತು ಬೇಡ ಅಂದ್ರೂ 25,000 ಕೊಟ್ಟು ಹೋಗ್ಯಾರ. ಅವಾಗಂತೂ thanks ಹೇಳಕ್ಕೆ ಹೋಗಬಾರ್ದು, ಅದು ಬೇರೆನೇ ಅಂತ ಅನ್ಸ್ಬಿಡ್ತೈತೆ thanks ಹೇಳಕ್ಕೆ ಹೋದ್ರೆ. ಯಾವತ್ತಿಗೂ ಕೂಡ ನಾವು ನಿಮ್ಮೆಲ್ಲರಿಗೂ ಚಿರಋಣಿಯಾಗಿರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟೇ ಅಂತ ವಿಡಿಯೋ ಎಂಡ್ ಮಾಡ್ತೀನಿ. ಬಾಯ್.